ನಮಸ್ಕಾರ ಸ್ನೇಹಿತರೆ, ಕನ್ನಡದ ಅತಿ ದೊಡ್ಡ reality show Bigg Boss. Bigg Boss Kannada season 11ರ ವಿಜೇತ ಹನುಮಂತ ಅಂತ ಎಲ್ಲರಿಗೂ ಗೊತ್ತೇ ಇದೆ. ಬಿಗ್ ಬಾಸ್ ಶುರುವಾಗಿ ನಾಲ್ಕನೇ ವಾರಕ್ಕೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ ಹನುಮಂತ. ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದು ವಿನ್ನರ್ ಆಗಿರುವ ಏಕೈಕ ಸ್ಪರ್ಧಿ ಹನುಮಂತ. ಕಳೆದ 10 ಸೀಸನ್ಗಳಲ್ಲಿ ಈ ರೀತಿಯ ದಾಖಲೆ ಯಾರು ಕೂಡ ಮಾಡಿರಲಿಲ್ಲ. ಇವರು ಬರೀ ಈ ವಿಚಾರದಲ್ಲಿ ದಾಖಲೆ ಮಾಡಿಲ್ಲ, ವೋಟಿಂಗ್ ವಿಚಾರದಲ್ಲೂ ಕೂಡ ಅತಿ ದೊಡ್ಡ ದಾಖಲೆಯನ್ನು ಮಾಡಿದ್ದಾರೆ. 5,23,89,313 ಓಟ್ಗಳನ್ನು ಪಡೆದುಕೊಂಡು ದಾಖಲೆಯ ಓಟ್ಗಳನ್ನು ಪಡೆಯುವುದರ ಮೂಲಕ ಅತಿ ದೊಡ್ಡ ಗೆಲುವನ್ನು ಸಾಧಿಸಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 11ರ ವಿನ್ನರ್ ಆಗಿರುವ ಹನುಮಂತನಿಗೆ ಸಿಕ್ಕಿರುವ ದುಡ್ಡು 50 ಲಕ್ಷ ರೂಪಾಯಿ. ಇನ್ನು ರನ್ನರ್ ಅಪ್ ಆಗಿರುವ ತ್ರಿವಿಕ್ರಮರವರು 2,53,01,251 ಓಟ್ಗಳನ್ನು ಪಡೆದುಕೊಂಡು ದಾಖಲೆಯ ರನ್ನರ್ ಅಪ್ ಆಗಿದ್ದಾರೆ. ಇವರಿಗೆ ಸಿಕ್ಕಿರುವ ಅಮೌಂಟ್ 15 ಲಕ್ಷ ರೂಪಾಯಿ. ಸೆಕೆಂಡ್ ರನ್ನರ್ ಅಪ್ ರಜತ್ ಅವರಾಗಿದ್ದಾರೆ. ಇವರಿಗೆ ಸಿಕ್ಕಿರುವ ಅಮೌಂಟ್ 10 ಲಕ್ಷ ರೂಪಾಯಿ. ಹನುಮಂತರವರಿಗೆ 50 ಲಕ್ಷ, ತ್ರಿವಿಕ್ರಮ್ರವರಿಗೆ 15 ಲಕ್ಷ, ರಜತ್ ಅವರಿಗೆ 10 ಲಕ್ಷ. ಅಷ್ಟು ಅಮೌಂಟು ಅವರ ಕೈ ಸೇರಲ್ಲ. ಬಂದಿರುವ ಅಮೌಂಟ್ನಲ್ಲಿ 30% ಟ್ಯಾಕ್ಸ್ ಕಟ್ಟಾಗಿ ಉಳಿದಿರುವ ಅಮೌಂಟು ಅವರ ಕೈ ಸೇರುತ್ತೆ. ಹನುಮಂತ ಅವರಿಗೆ 50 ಲಕ್ಷ ರೂಪಾಯಿ ಬಂದಿದೆ. ಅದರಲ್ಲಿ ಅವರಿಗೆ 35 ಲಕ್ಷ ರೂಪಾಯಿ ಮಾತ್ರ ಕೈ ಸೇರುತ್ತೆ. ತ್ರಿವಿಕ್ರಮರವರಿಗೆ 15 ಲಕ್ಷ ರೂಪಾಯಿ ಬಂದಿದೆ. ಆದರೆ ಅವರಿಗೆ ಕೈ ಸೇರೋದು 10,50,000 ರೂಪಾಯಿ. ರಜತ್ಗೆ 10 ಲಕ್ಷ ರೂಪಾಯಿ ಬಂದಿದೆ. ಆದರೆ ಇವರ ಕೈಗೆ ಸೇರೋದು 7 ಲಕ್ಷ ರೂಪಾಯಿ ಮಾತ್ರ. ಇದು ನಮ್ಮ ದೇಶದಲ್ಲಿ ಟ್ಯಾಕ್ಸ್ ಕಟ್ ಆಗುವ ರೀತಿ. ಈ ಟ್ಯಾಕ್ಸ್ ಬಗ್ಗೆ, ಬಿಗ್ ಬಾಸ್ ಬಗ್ಗೆ, ಬಿಗ್ ಬಾಸ್ ಸ್ಪರ್ಧಿಗಳ ಬಗ್ಗೆ ನಿಮ್ಗೆ ಏನಾದರೂ ಹೇಳಬೇಕನ್ನಿಸಿದ್ರೆ ಕಮೆಂಟ್ಸ್ ಮಾಡುವುದರ ಮೂಲಕ ನಿಮ್ಮ ಅನಿಸಿಕೆಯನ್ನು ಹಂಚಿಕೊಳ್ಳಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.